ಬಂಧುಗಳೇ ನಮಸ್ಕಾರ, Chamaram ಚಾನೆಲ್ಗೆ ನಿಮಗೆಲ್ರಿಗೂ ಸ್ವಾಗತ. ನಾನು ಮೀಸಲಾತಿಯ ಚರ್ಚೆಯನ್ನ ಸರಣಿ ರೂಪದಲ್ಲಿ ತರ್ತಾ ಇದ್ದೀನಿ. ಈಗ ಹಿಂದುಳಿದ ವರ್ಗಗಳ ಮೀಸಲಾತಿ ಬಗ್ಗೆ ಬಂದಿದ್ದೀನಿ. ಒಂದು ಅಥವಾ ಈ ಎರಡು ವಿಡಿಯೋದಲ್ಲಿ ಹಿಂದುಳಿದ ವರ್ಗಗಳ ಮೀಸಲಾತಿಯ ಕಥೆ ವ್ಯಥೆಯನ್ನ ಚರ್ಚೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ಈ ಎರಡು ವಿಡಿಯೋ ಬಹಳ ಇಂಪಾರ್ಟೆಂಟ್, ಯಾಕಂದ್ರೆ ಎಸ್ ಸಿ ಎಸ್ ಟಿಗಳ reservation ಬೇರೆ, ಹಿಂದುಳಿದ ವರ್ಗಗಳ reservation ಬೇರೆ. ಸೊ ಹಿಂದುಳಿದ ವರ್ಗಗಳ reservation ಸಂವಿಧಾನಕ್ಕೆ ಹೇಗೆ ಬಂತು ಮತ್ತು ಅದರಿಂದ ಮುಂದಕ್ಕೆ ಹಿಂದುಳಿದ ವರ್ಗಗಳ ಮೀಸಲಾತಿಗೋಸ್ಕರ ಎಂತೆಂಥ ಹೋರಾಟಗಳು ನಡೀತು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡೋಣ ಬನ್ನಿ. ಎಸ್ ಸಿ ಮತ್ತು ಎಸ್ ಟಿಗಳಿಗೆ ಇಂತಹ ಪ್ರಾತಿನಿಧ್ಯ ಸಿಕ್ಕಿದ್ದನ್ನು ನೋಡಿ ಹಿಂದುಳಿದ ವರ್ಗಗಳ ಅನೇಕ ಸಂಘಟನೆಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಒಂದು ಮನವಿಯನ್ನು ಸಲ್ಲಿಸ್ತಾರೆ. ನೀವು ನಮ್ಮನ್ನು ಪರಿಗಣಿಸಬೇಕು, ನಮಗೂ ನಮ್ಮ ಅನೇಕ ಸಮುದಾಯಗಳಲ್ಲಿ ಕೂಡ ಶೈಕ್ಷಣಿಕವಾಗಿ ತುಂಬಾ ಹಿಂದುಳಿದಿದ್ದಾರೆ, ಸಾಮಾಜಿಕವಾಗಿ ಹಿಂದುಳಿದಿದ್ದಾರೆ, ಆರ್ಥಿಕವಾಗಿ ಹಿಂದುಳಿದಿದ್ದಾರೆ. ಸೊ ನಮ್ಮೆಲ್ಲರಿಗೂ ಕೂಡ ವಿಶೇಷ ಪ್ರಾತಿನಿಧ್ಯಗಳನ್ನ ಕಲ್ಪಿಸ್ಕೊಡ್ಬೇಕು, ನೀವು ದಯವಿಟ್ಟು ಸಂವಿಧಾನದಲ್ಲಿ ಏನಾದ್ರು ಅವಕಾಶ ಕೊಡಿ ನಮಗೆ ಅಂತ ಒಂದು ಮನವಿಯನ್ನ ಅನೇಕ ಹಿಂದುಳಿದ ವರ್ಗಗಳ ಸಂಘಟನೆಗಳು ಸಲ್ಲಿಸ್ತವೆ. ಆಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಕ್ಷಣ ಅದನ್ನ ಅಲ್ಲಿ ಸೇರ್ಸಕ್ಕಾಗಲ್ಲ. ಯಾಕೆ ಹಿಂದುಳಿದ ವರ್ಗದವರು ಮೀಸಲಾತಿ ಯಾಕೆ ಸೇರ್ಸಕ್ಕಾಗಲ್ಲ ಅಂದ್ರೆ, ಅನೇಕ ರಾಜ್ಯಗಳಲ್ಲಿ ಹಿಂದುಳಿದ ವರ್ಗಗಳನ್ನ ಗುರುತಿಸಬೇಕು ಅಂದ್ರೆ ಬೇರೆ ಬೇರೆ ರೀತಿಯಾದಂತಹ ಮಾನದಂಡಗಳಿವೆ ಮತ್ತು ಅದು ಒಂದು ಅಧ್ಯಯನ ಆಗಿಲ್ಲ. ಅವರು ಹಿಂದುಳಿದುವಿಕೆಗೆ ಕಾರಣ ಏನು, ಹಿಂದುಳಿದಿರುವುದು ಯಾವುದ್ರಲ್ಲಿ ಹಿಂದುಳಿದಿದ್ದಾರೆ, ಶೈಕ್ಷಣಿಕವಾಗಿ ಹಿಂದುಳಿದಿದ್ದಾರಾ, ಸಾಮಾಜಿಕವಾಗಿ ಹಿಂದುಳಿದಿದ್ದಾರಾ ಅಥವಾ ಆರ್ಥಿಕವಾಗಿ ಹಿಂದುಳಿದಿದ್ದಾರಾ, ಈ ಹಿಂದುಳಿದಿರುವಂತಹ ಜಾತಿಗಳು ಯಾವ್ಯಾವು, ಜಾತಿಗಳು ಸಂವಿಧಾನ ಕೊಡ್ಲಿಲ್ಲ ಅಂತ ನಾನು ಹೇಳಿದ್ನಲ್ಲ, ಸಂವಿಧಾನಕ್ಕೆ ಜಾತಿಗಳು ಬೇಕಾಗ್ತವೆ. ಯಾಕಂದ್ರೆ ಜಾತಿ ಆಧಾರಿತವಾಗಿದಂತ ಈ ಸೊಸೈಟಿಗೆ ಜಾತಿಯ ಮುಖಾಂತರವೇ ಒಂದು ಪರಿಹಾರವನ್ನು ಕಂಡುಹಿಡಬೇಕಾದಂತ ಒಂದು ಸಂದರ್ಭ ಇತ್ತು. ಸೊ ಹಾಗಾಗಿ ಹಿಂದುಳಿದ ಜಾತಿಗಳನ್ನ ಗುರುತಿಸಬೇಕು ಮೊದಲು. ಅದು ಗುರುತಿಸಬೇಕು ಅಂದ್ರೆ ಒಂದೇ ದಿನಕ್ಕೆ ಎರಡು ದಿನಕ್ಕೆ ಮುಗಿಯುವಂತ ಕೆಲಸ ಅಲ್ಲ. ಸೊ ಹಿಂದುಳಿದ ಜಾತಿಗಳನ್ನ ಅಖಂಡ ಭಾರತದ ಮಟ್ಟದಲ್ಲಿ ಗುರುತಿಸಿ ಅವರ ಎಲ್ಲ ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ಸ್ಥಿತಿಗತಿಗಳನ್ನ ಪಟ್ಟಿ ಮಾಡಿ ಆಮೇಲೆ ವರದಿ ಸಲ್ಲಿಸಿದ ಮೇಲೆ ಮಾತ್ರ ಅವರಿಗೆ ಯಾವ ರೀತಿಯಾದಂಥ reservation ಅನ್ನ ಕಲ್ಪಿಸಬಹುದು, ಎಷ್ಟು reservation ಅನ್ನು ಕಲ್ಪಿಸಬಹುದು ಅಂತಕ್ಕಂಥ ಚಿತ್ರಣ ಸಿಗೋದು. ಸುಮ್ಮನೆ ಏಕದಮ್ ಬರೆದ್ಬಿಡಕ್ಕಾಗಲ್ಲ ಕಾನೂನನ್ನ. ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಕ್ಷಣಕ್ಕೆ ಈಗ ನಮ್ಗೆ ಅದನ್ನ ಸೇರ್ಸಕ್ಕಾಗಲ್ಲ, ಈ ಪಟ್ಟಿ ಬರಕ್ ಲೇಟ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಒಂದು ಕಾಯ್ದೆಯನ್ನು, ಒಂದು ಆರ್ಟಿಕಲ್ನ ರಚನೆ ಮಾಡ್ತಾರೆ. ಅಲ್ಲಿ ವಿಶೇಷವಾದ ಆರ್ಟಿಕಲ್ ರಚನೆ ಮಾಡಿ ಚರ್ಚೆ ಮಾಡ್ತಾರೆ ಅಲ್ಲಿ ಸಂವಿಧಾನದ ಸಮಿತಿನಲ್ಲಿ. ಆರ್ಟಿಕಲ್ ತ್ರೀ ಫಾರ್ಟಿ, ಮುನ್ನೂರ ನಲವತ್ತು ಅನುಚ್ಛೇದ ಮುನ್ನೂರ ನಲವತ್ತೇನಿದೆ, ಇದು ಏನಂತ ಹಾಕ್ತಾರೆ, ಸ್ಪೆಷಲ್ ಪ್ರೊವಿಷನ್ಸ್ಗಳನ್ನ ನೀವು ಹಿಂದುಳಿದ ವರ್ಗಗಳಿಗೆ ಕೊಡಲೇಬೇಕಾಗುತ್ತೆ. ಇಲ್ಲಿನ ಹಿಂದುಳಿದ ವರ್ಗಗಳನ್ನ ಅತಿ ಶೀಘ್ರದಲ್ಲಿ ಒಂದು ಆಯೋಗ ರಚನೆ ಮಾಡಿ ಆ ಹಿಂದುಳಿದ ವರ್ಗಗಳನ್ನ ನೀವು ಗುರುತಿಸಬೇಕು. ಯಾವ್ಯಾವ ಜಾತಿ ಜನಸಂಖ್ಯೆಯವರು ಎಷ್ಟೆಷ್ಟು ಜನ ಇದ್ದಾರೆ, ಯಾವ್ಯಾವ ರಾಜ್ಯಗಳಲ್ಲಿ ಎಷ್ಟೆಷ್ಟು ಜನಸಂಖ್ಯೆ ಇದೆ, ಅವರ ಹಿಂದುಳಿದುವಿಕೆಗಳಿಗೆ ಕಾರಣಗಳೇನು, ಯಾವ ರೂಪದಲ್ಲಿ ಅವರಿಗೆ ಸರ್ಕಾರಗಳು ಸಹಾಯ ಮಾಡಬೇಕು. ಆದರೆ ಸರ್ಕಾರ ಮಾತ್ರ ಕಂಪಲ್ಸರಿಲಿ ಹಿಂದುಳಿದ ಜಾತಿಗಳಿಗೆ ಸಹಾಯ ಮಾಡಲೇಬೇಕು. ಸೊ ಈ ಸಹಾಯ ಮಾಡಲಿಕ್ಕೋಸ್ಕರ ಒಂದು ಆಯೋಗವನ್ನು ರಚನೆ ಮಾಡಿ ಈ ಆಯೋಗದ ರಿಪೋರ್ಟ್ನ ಆಧರಿಸಿ ಹಿಂದುಳಿದ ವರ್ಗಗಳಿಗೆ ಮೀಸಲಾತಿಯನ್ನು ಕೊಡಬೇಕು ಅಂತ ಆರ್ಟಿಕಲ್ ತ್ರೀ ಫಾರ್ಟಿಯನ್ನು ಸೇರಿಸಿದರೆ ಸೇರಿಸಿದ್ರು. ಆರ್ಟಿಕಲ್ ಅಷ್ಟೇ ತ್ರೀ ಫಾರ್ಟಿ ಸೇರಿಸ್ತು, ಇನ್ನೂ ಅಲ್ಲಿ ಹಿಂದುಳಿದ ಜಾತಿಗಳ ಪಟ್ಟಿ ಇಲ್ಲದೆ ಇರೋದ್ರಿಂದ ಆವಾಗ ಅವರಿಗೆ ಕಾನೂನುಗಳು ಬರಲಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸ್ವಾತಂತ್ರ್ಯ ಭಾರತದ ಮೊದಲ ನ್ಯಾಯ ಮಂತ್ರಿ ಆಗ್ತಾರೆ. ನ್ಯಾಯಮಂತ್ರಿ ಆದಾಗ ಅವರು ಅನೇಕ ಸಲ ಈ ಚರ್ಚೆ ಮುನ್ನೂರ ನಲವತ್ತು ಆರ್ಟಿಕಲ್ ಮುನ್ನೂರ ನಲವತ್ತರ ಬಗ್ಗೆ ಏನಾದರೂ ಚರ್ಚೆ ಮಾಡಿದ್ರ, ಆಯೋಗ ರಚನೆ ಮಾಡಿದ್ರ ಅಂತ ಸರ್ಕಾರಕ್ಕೆ ಮನವಿ ಸಲ್ಲಿಸ್ತಾರೆ. ಬೇಗ ಅತಿ ಶೀಘ್ರದಲ್ಲಿ ಒಂದು ಆಯೋಗ ರಚನೆ ಮಾಡಿ ಆಯೋಗದ ಮುಖಾಂತರ ಅವ್ರನ್ನ ಅಧ್ಯಯನ ಮಾಡಬೇಕಾಗತ್ತೆ, ಅವ್ರು ಬೇಗ ಸವಲತ್ತುಗಳನ್ನ ಎಕ್ಸ್ಟೆಂಡ್ ಮಾಡಬೇಕು ಅಂತ ಕೇಳ್ತಾರೆ. ಹಲವು ಸಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸದನದಲ್ಲಿ ಪ್ರಸ್ತಾಪಿಸಿದರೂ ಕೂಡ ಅವತ್ತಿನ ಸರ್ಕಾರ, ನೆಹರು ಸರ್ಕಾರ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ನೆಹರು ಸರ್ಕಾರ ಮಾತ್ರವಲ್ಲ, ಜನಸಂಘ, ಕಮ್ಯುನಿಸ್ಟರು ಎಲ್ಲರೂ ನೆಹರು ಸರ್ಕಾರಕ್ಕೆ ಬೆಂಬಲವಾಗಿ ನಿಂತ್ಕೋತಾರೆ. ಇವರಿಗೆ ಹಿಂದುಳಿದ ವರ್ಗದವರಿಗೆ ಮೀಸಲಾತಿ ಯಾಕೆ ಕೊಡಬೇಕು, ಕೊಡಬೇಕಾದ ಅಗತ್ಯ ಇಲ್ಲ ಅನ್ನೋದ್ರ ಬಗ್ಗೆ ತುಂಬಾ ವಿರೋಧ ಇರುತ್ತೆ. ಎಸ್ ಸಿ ಎಸ್ ಟಿಗಳ ಮೀಸಲಾತಿಗೂ ವಿರೋಧ ಇತ್ತು, ಅದರ ನಡುವೆನೂ ಪಾಸ್ ಆಯ್ತು ಅದು. ಆದರೆ ಹಿಂದುಳಿದ ವರ್ಗಗಳ ಬಗ್ಗೆ ತುಂಬಾ ನಿಕೃಷ್ಟವಾಗಿ ನಡ್ಕೊಳ್ಳುತ್ತೆ ಸರ್ಕಾರ ಆಗ, ಅವತ್ತಿನ ಸರ್ಕಾರ ನಾನು ಹೇಳೋದು. ಸೊ ಆ ನಂತರ ತುಂಬಾ ಚರ್ಚೆಗಳಾಗ್ತವೆ. ಆಮೇಲೆ ಮತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಹಿಳೆಯರಿಗೆ ಸ್ಪೆಷಲ್ reservation ಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರ ಹಿಂದೂ ಕೋಡ್ ಬಿಲ್ನ ಮಂಡಿಸ್ತಾರೆ. ಹಿಂದೂ ಕೋಡ್ ಬಿಲ್ ಏನು? ಹಿಂದೂ ಮಹಿಳೆಯರಿಗೆ ಒಂದು ಆನ್ಸಿಸ್ಟ್ರಲ್ ಪ್ರಾಪರ್ಟಿಲಿ ರೈಟ್ಸ್ ಬರಬೇಕು, ಈಕ್ವಲ್ ರೈಟ್ಸ್ ಬರಬೇಕು, ಅವರಿಗೆ ವಿಧವಾ ಪುನರ್ವಿವಾಹ ಆಗಬೇಕು. ಆವಾಗ ಒಂದು ಕಾನೂನು ಇತ್ತಲ್ಲ, ಮನುಸ್ಮೃತಿ ಕಾನೂನು ಏನಂತ, ವಿಧವೆಯರು ಬದುಕಂಗೇ ಇಲ್ಲ ಅಥವಾ ಬದುಕಿದ್ರು ಮತ್ತೆ ಮದುವೆ ಆಗಂಗಿಲ್ಲ ಅಂತಿತ್ತಲ್ಲ, ವಿಧವೆಯರಿಗೆ ಮರು ವಿವಾಹದ ಕಾಯ್ದೆಯನ್ನು ತರಬೇಕಾಗಿತ್ತು. ಮತ್ತು ಒಬ್ಬ ವ್ಯಕ್ತಿ, ಒಂದು ಹೆಣ್ಣು ಮಗಳು ತನಗೆ ಗಂಡನ ಜೊತೆ ಚಿತ್ರಹಿಂಸೆ ಆಗ್ತಾ ಇದೆ ಅಂದ್ರೆ ಆಕೆ ಆ ಗಂಡನ ತೊರೆಯುವಂತ ಡಿವೋರ್ಸ್ ಆಕ್ಟನ್ನ ತರಬೇಕಾಗಿತ್ತು. ಅಥವಾ ಅಂತ ಡಿವೋರ್ಸ್ ಆದಂತ ಹೆಣ್ಣುಮಗಳು ಮತ್ತೆ ಮದುವೆ ಆಗ್ಬೇಕು ಅಂದ್ರೆ ಅವಳಿಗೆ ಅವಕಾಶ ಕಲ್ಪಿಸುವಂತ ಕಾನೂನು ತರಬೇಕಾಗಿತ್ತು. ಹೀಗೆ ಹಿಂದೂ ಕೋಡ್ ಬಿಲ್ಲಲ್ಲಿ ಮಹಿಳೆಯರ ಸರ್ವತೋಮುಖ ಅಭಿವೃದ್ಧಿಗೆ ಬೇಕಾದಂತ ಎಲ್ಲವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಂಡಿಸಿ ರಿಪೋರ್ಟ್ ಕೊಡ್ತಾರೆ ನೆಹರು ಸರ್ಕಾರ. ಈ ಎಲ್ಲಿ ಅದು ಆ ರಿಪೋರ್ಟ್ ಮಂಡಿಸಲಿಲ್ಲ, ರಿಪೋರ್ಟ್ ಮಂಡಿಸಲಿಲ್ಲ, ಹಿಂದೂ ಕೋಡ್ ಬಿಲ್ ಯಾಕೆ ನೀವು ತರಲಿಲ್ಲ ಅಂತ ಹಲವು ಸಲ ಕೇಳ್ತಾರೆ. ಎರಡನೇ ಪಾಯಿಂಟ್, ಒಂದು ಹಿಂದುಳಿದ ವರ್ಗಗಳಿಗೆ ನೀವು ಆಯೋಗ ರಚನೆ ಮಾಡಿ ಅಂತ ಅಂಬೇಡ್ಕರ್ ಅವರು ಒತ್ತಾಯ ಮಾಡ್ತಾರೆ. ಎರಡನೇದು, ಮಹಿಳೆಯರಿಗೆ reservation ಮತ್ತು ಮಹಿಳೆಯರಿಗೆ ವಿಶೇಷ ಕಾಯ್ದೆಯನ್ನು ತರಬೇಕು, ಹಿಂದೂ ಕೋಡ್ ಬಿಲ್ನ ಪಾಸ್ ಮಾಡಬೇಕು ಅಂತ ಒತ್ತಾಯ ಮಾಡ್ತಾರೆ. ಮೂರನೇದು, ಕಾಶ್ಮೀರ ಅವತ್ತು ಭಾರತ ಸ್ವತಂತ್ರ ಭಾರತಕ್ಕೆ ಸೇರ್ಕೊಳ್ಳಿಲ್ಲ. ಈ ಕಾಶ್ಮೀರಕ್ಕೋಸ್ಕರ ಒಂದು ವಿಶೇಷವಾದಂಥ ಆರ್ಟಿಕಲ್ ಹಾಕಿರ್ತಾರೆ, ಅದು ಬೇಡ ಅಂತ ಬಾಬಾ ಸಾಹೇಬರು. ಸೊ ತೆರವುಗೊಳಿಸಬೇಕು, ಅಲ್ಲಿ ಬೇರೆ ಮಾತುಕತೆ ನೆಗೋಷಿಯೇಷನ್ಸ್ ಮುಖಾಂತರ ಮಾತುಕತೆ ಮಾಡೋಣ, ಕರೆಸಿ. ಯಾವುದು ಪಾಕ್ ಆಕ್ಯುಪೈಡ್ ಕಾಶ್ಮೀರ ಇದೆ, ಒಂದು ಕಡೆ ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ ಇತ್ತು, ಮತ್ತೊಂದು ಕಡೆ ಚೈನಾ ಆಕ್ಯುಪೈಡ್ ಕಾಶ್ಮೀರ ಇತ್ತು, ಇನ್ನೊಂದು ಕಡೆ ನಮ್ದಿತ್ತು ಲೇಹ್ ಲಡಾಖ್ ಇವೆಲ್ಲ ಇತ್ತು ಭಾರತಕ್ಕೆ ಸೇರಿದ್ದು. ಸೊ ಇದನ್ನ ನೆಗೋಷಿಯೇಷನ್ ಮುಖಾಂತರ ಇವತ್ತು ಬಿಜೆಪಿಯವರು ನಾವು ಮಾಡ್ಬಿಟ್ಟು ನಾವು ಮಾಡ್ಬಿಟ್ಟು ಅಂತ ತಗೋತಾರಲ್ಲ, ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕಂಡಿದ್ದ ಕನಸಲ್ಲ. ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರಿಗೆ ಹಾಕ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಕಂಡಿದ್ದ ಕನಸೇನು? ಅಲ್ಲಿ ಹೋಗಿ ಅವರೆಲ್ಲರನ್ನೂ ಚರ್ಚೆ ಮಾಡ್ಬೇಕಲ್ಲ, ಜನಗಳು ಕೂರಿಸ್ಕೊಂಡು ನೆಗೋಷಿಯೇಟ್ ಮಾಡ್ರಿ. ಯಾವುದು ನೀವು ಜನಗಳು ನೀವು ಎಲ್ಲಿಗೆ ಸೇರ್ತೀರಾ, ನೀವು ಚೈನಾಕ್ಕೆ ಹೋಗಕ್ಕೆ ಇಷ್ಟಪಟ್ಟರೆ ನಿಮ್ಮನ್ನ ಚೈನಾ ಕಳಿಸ್ತೀವಿ, ನಿಮ್ಗೆ ಪಾಕಿಸ್ತಾನ ಹೋಗಕ್ಕೆ ಇಷ್ಟಪಟ್ಟರೆ ಪಾಕಿಸ್ತಾನ ಕಳಿಸ್ತೀವಿ, ಭಾರತದಲ್ಲೇ ಉಳಿಯೋದಕ್ಕೆ ಇಷ್ಟಪಟ್ಟರೆ ಭಾರತದಲ್ಲಿ ಉಳಿಸ್ ಉಳಿಸ್ಕೋತೀವಿ. ಆಗ ಭಾರತದಲ್ಲಿ ಎಷ್ಟು ಜನಸಂಖ್ಯೆ ಉಳಿಸ್ಕೋತೀವಿ ಅವ್ರಿಗೊಂದು ಭೂಪ್ರದೇಶವನ್ನ, ಪಾಕಿಸ್ತಾನಕ್ಕೆ ಹೋಗೋರಿಗೆ ಒಂದು ಭೂಪ್ರದೇಶವನ್ನು ಆವಾಗಲೇ ಚರ್ಚೆ ಮಾಡಿ ನಮ್ಮ ಸರ್ಕಾರ ಇರುವಾಗಲೇ ಇದು ಮುಗಿಸ್ಬಿಡ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಹೇಳಿದ್ದೇನು, ನೆಗೋಷಿಯೇಷನ್ ಸಿಸ್ಟಮ್, ಜನಗಳ ಅಭಿಪ್ರಾಯಗಳನ್ನ ಕೇಳಿ ನೀವು ಅಲ್ಲಿ ಕಾಶ್ಮೀರ ಸಮಸ್ಯೆಯನ್ನು ಬಗೆಹರಿಸಬೇಕು ಅಂತ. ಸೊ ಕಾಶ್ಮೀರ ಸಮಸ್ಯೆ ಬಗೆಹರಿಸೋದ್ರಿಂದ ಎಲ್ಲವೂ ಬಗೆಹರಿಯೋದ್ರೆ ನಮಗೆ ಚುನಾವಣೆ ಅಂತ ವಿಷಯಗಳಿರಲ್ಲ ಅಂತೇಳಿ ಅವತ್ತು ಅವ್ರು ಬಗೆಹರಿಸಲ್ಲ. ಯಾವ ಸರ್ಕಾರಗಳು ಬಗೆ ಬಗೆಹರಿಸಲಿಲ್ಲ ಬಿಡಿ, ತೊಂದರೆ ಇಲ್ಲ. ಅಂದ್ರೆ ನಾವು ಬರೀ ಕೇವಲ ಒಬ್ಬರನ್ನೇ ಗುರಿ ಮಾಡೋಂಥದ್ದಲ್ಲ. ಕಾಂಗ್ರೆಸ್ ಸರ್ಕಾರ ಅಂತೂ ಅವತ್ತು ಇಂಟ್ರೆಸ್ಟ್ ತಗೊಳ್ಳಿಲ್ಲ, ಒಂದು ಚುನಾವಣಾ ಇಶ್ಯೂ ಬೇಕಾಗಿತ್ತು ಅವ್ರಿಗೆ. ಹಾಗೆ ಬಿಜೆಪಿಯವರಿಗೂ ಅನೇಕ ಚುನಾವಣಾ ಇಶ್ಯೂಗಳು ಇಟ್ಕೊಂಡೇ ಅವರು ಮಾಡೋದು. ಅವರೇನು ಮಹಾ ಪಾವಿತ್ರರು, ಇವ್ರು ಮಾತ್ರ ಕೆಟ್ಟವರು, ಅವ್ರು ಕೆಟ್ಟ, ಎಲ್ಲರೂ ಈ ಜನಸಮುದಾಯದ ಹಿತವನ್ನು ಬಯಸೋ ದೃಷ್ಟಿಯಲ್ಲಿ ನೋಡಿದ್ರೆ ಎಲ್ಲರೂ ಅದೇ ಥರ ಇದ್ದಾರೆ, ತಮ್ಮ ಅಧಿಕಾರಕ್ಕೋಸ್ಕರವೇ ಅಂಟಿಕೊಳ್ಳುವಂಥ ಜನ ಇವರೆಲ್ಲರೂ. ಸೊ ಅದಿರಲಿ, ಬೇರೆ ಚರ್ಚೆ. ಸೊ ಇದು ಅನೇಕ ಸಲ ಅಂಬೇಡ್ಕರ್ ಅವರು ಕೇಳ್ತಾರೆ, ಕಾಶ್ಮೀರ ಸಮಸ್ಯೆಯನ್ನು ಬಗೆಹರಿಸ್ಬಿಡೋಣ, ಮುಂದೊಂದಿನ ತುಂಬ ಕಷ್ಟ ಆಗುತ್ತೆ ಇದು, ಮುಂದೊಂದಿನ ಕೋಮು ವಾದಕ್ಕೆ ಇದು ಅವಕಾಶ ತಂದುಕೊಡುತ್ತೆ, ಮುಂದೊಂದಿನ ಭಾರತ ಮತ್ತು ಪಾಕಿಸ್ತಾನ ನಡುವೆ ಒಂದು ಯುದ್ಧ ನಡೆಯುವಂಥ ಒಂದು ಪರಿಸ್ಥಿತಿ ಸೃಷ್ಟಿಯಾಗುತ್ತೆ, ಹಾಗಾಗಿ ಇದನ್ನು ಪರಿಹರಿಸ್ಬಿಡೋಣ. ಇನ್ನು ಬಹಳ ಪ್ರಮುಖವಾಗಿ ಕಾಶ್ಮೀರ ಸಮಸ್ಯೆಯನ್ನು ನಾನು ನ್ಯಾಯಮಂತ್ರಿ ಆಗಿರುವಾಗಲೇ ಪರಿಹರಿಸಬೇಕು, ಬಹಳ ಪ್ರಮುಖವಾಗಿ ಹಿಂದುಳಿದ ವರ್ಗಗಳಿಗೆ ಸಲ್ಲಬೇಕಾದಂಥ ಎಲ್ಲ ಸವಲತ್ತುಗಳನ್ನ ತಕ್ಷಣಕ್ಕೆ ಪರಿಹಾರ ಕೊಡಬೇಕು, ಬಹಳ ಪ್ರಮುಖವಾಗಿ ಮಹಿಳೆಯರಿಗೆ ಬೇಕಾದಂಥ ಹಿಂದೂ ಕೋಡ್ ಬಿಲ್ನ ಈ ಮೂರನ್ನು ದಯವಿಟ್ಟು ಚರ್ಚೆಗೆ ತಗೊಬನ್ನಿ, ಪಾಸ್ ಮಾಡಿ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಲವು ಸಲ ಕೇಳ್ಕೊತಾರೆ, ಬರಲ್ಲ. ಇದಕ್ಕೋಸ್ಕರನೇ ಬೇಸತ್ತು ಅಂಬೇಡ್ಕರ್ ಅವರು ನೆಹರು ಸಂಪುಟಕ್ಕೆ ತಮ್ಮ ನ್ಯಾಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ. ಭಾರತ ದೇಶದಲ್ಲಿ ಹಿಂದುಳಿದ ವರ್ಗಗಳಿಗಾಗಿ, ಕಾಶ್ಮೀರದ ಸಮಸ್ಯೆಗಾಗಿ, ಮಹಿಳೆಯರ ಸಮಸ್ಯೆಗಾಗಿ ತನ್ನ ಒಂದು ಮಂತ್ರಿ ಪದವಿಗೆ ರಾಜೀನಾಮೆ ಕೊಟ್ಟಂತ ಏಕೈಕ ವ್ಯಕ್ತಿ ಅಂಬೇಡ್ಕರ್ ಅವರೇ. ನ ಭೂತೋ ನ ಭವಿಷ್ಯತಿ, ಭವಿಷ್ಯದಲ್ಲಿ ಯಾರು ಕೊಡಲ್ಲ ಅಂತ ನನಗೆ ಗ್ಯಾರಂಟಿ ಇದೆ. ಭೂತವಂತೂ ಯಾರು ಕೊಟ್ಟಿರಲಿಲ್ಲ. ಯಾಕೆಂದ್ರೆ ಜನರ ಕಲ್ಯಾಣಕ್ಕಾಗಿ ನಾನು ಇಲ್ಲಿ ಏನು ಮಾಡೋಕ್ಕಾಗಲಿಲ್ಲ ಅಂದಮೇಲೆ ಈ ಮಂತ್ರಿ ಪದವಿಯಲ್ಲಿ ಇದ್ಕೊಂಡು ನಾನು ಮಾಡಬೇಕಾದಾದ್ರೂ ಏನು, ಇವರು ನನ್ನ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ಮಂತ್ರಿ ಪದವಿಗೆ ರಾಜೀನಾಮೆ ಬಿಸಾಕ್ತಾರೆ. ಯಾವುದೇ ವ್ಯಕ್ತಿ ರಾಜೀನಾಮೆ ಕೊಡುವಾಗ ಯಾಕೆ ಕೊಟ್ಟೆ ಅಂತ ಬರೆಯಲ್ಲ, ಯಾವುದೋ ಒಂದು ಸುಳ್ಳು ಕಾರಣ ಕೊಡ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಾಜೀನಾಮೆ ಕೊಡುವಾಗ ನಾನೇಕೆ ಮಂತ್ರಿ ಪದವಿಗೆ ರಾಜೀನಾಮೆ ಕೊಡುತ್ತಿದ್ದೇನೆ ಅಂತೇಳಿ ಸಂಪೂರ್ಣವಾಗಿ ಡೀಟೇಲ್ಸ್ ಇದಿಷ್ಟನ್ನು ನಾನು ಹೇಳ್ದಲ್ಲ, ಸುಳ್ಳಲ್ಲ ಇದು, ನಾನೇಕೆ ರಾಜೀನಾಮೆ ಕೊಡುತ್ತಿದ್ದೇನೆ ಅಂತ ಬರೀತಾರೆ ನೆಹರು ಸರ್ಕಾರಕ್ಕೆ, ಬರೆದು ಸಲ್ಲಿಸಿ ಬರ್ತಾರೆ. ಅದು ಪುಸ್ತಕದ ರೂಪದಲ್ಲಿದೆ, why I resign to the post of ಏನೋ minister ಅಂತ ಬರೀತಾರೆ. ಸೊ ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗಿದ್ದಂಥ ಕಾಳಜಿ. ಇಂತಹ ಯಾವುದೇ ಒಬ್ಬ ಮಂತ್ರಿಯನ್ನು ನಾವು ನೋಡೋಕೆ ಸಾಧ್ಯನಾ? ಅವ್ರು ಕೊಡದೇ ಇರ್ಬೋದಾಗಿತ್ತು, ಹೆಂಗೋ ತಮ್ಮ ಮಂತ್ರಿ ಪದವಿಯನ್ನು ಮುಗಿಸ್ಕೊಂಡು ಹೋಗ್ಬೋದಾಗಿತ್ತು. ಆದರೆ ನಾನಿಷ್ಟೆಲ್ಲ ಇದ್ದು ಒಂದು ಮಂತ್ರಿ ಪದವಿಯನ್ನು ಹೊಂದಿದ್ದು, ಯೂನಿಯನ್ ಮಿನಿಸ್ಟರ್ ಆಗಿದ್ದು, ನನಗಿದೆಲ್ಲ ಮಾಡೋಕ್ಕಾಗದ ಮೇಲೆ ನಾನು ಯಾಕೆ ಈ ಪದವಿಯಲ್ಲಿ ಇರಬೇಕು, ನೀವೇನಾದರೂ ಮಾಡ್ಕೊಳ್ಳಿ ಅಂದ್ಬಿಟ್ಟು ರಾಜೀನಾಮೆ ಕೊಟ್ಟು ಬರ್ತಾರೆ. ಆನಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿದ್ದಂಥ ಮಹಿಳೆಯರ ಶಿಕ್ಷಣಗಳಾಗಿರ್ಬೋದು, ಮಿಸರ್ reservation ಬೇರೆ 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 ರೂಪದಲ್ಲಿ ಕಡೆಗೆ ಹಿಂದೂ ಕೋಡ್ ಬಿಲ್ಲನ್ನ ಒಂದೊಂದ ಒಂದೊಂದ ಒಂದೇ ಇನ್ಕಾರ್ಪೊರೇಟ್ ಮಾಡ್ಕೊಂಡು ಮಾಡ್ಕೊಂಡು ತಂದರು. ತಮಗನುಕೂಲ ಬಂದ ಸಂದರ್ಭದಲ್ಲಿ ತಂದರು. ಮತ್ತೆ ತಮಗನುಕೂಲ ಬಂದ ಸಂದರ್ಭದಲ್ಲಿ ಕಾಶ್ಮೀರ ಸಮಸ್ಯೆನ ಯಾವುದೋ ಬೇರೆ ರೂಪದಲ್ಲಿ ಅಂಬೇಡ್ಕರ್ ಅವ್ರ ದೃಷ್ಟಿಯಲ್ಲಿ ಪರಿಹರಿಸಲಿಲ್ಲ. ಇರಲಿ, ಮತ್ತೆ ಹಿಂದುಳಿದ ವರ್ಗಗಳಿಗಂತೂ ಅದ್ಭುತವಾದಂಥ ಒಂದು ಆಯೋಗ ರಚನೆ ಆಗುತ್ತೆ. ಯಾವ ಆಯೋಗ ರಚನೆ ಆಯಿತು? ಅಂಬೇಡ್ಕರ್ ಅವರು ಕೊಟ್ಟಂಥ ಕಾನೂನಿನ ಅನ್ವಯವಾಗಿ ರಚನೆಯಾದಂಥ ಆಯೋಗ ಯಾವುದು? ಆ ಆಯೋಗಕ್ಕೆ ಬಂದಂಥ ಸಂಕಷ್ಟಗಳೇನು? ಆ ಆಯೋಗ ಎಷ್ಟೋ ವರ್ಷಗಳ ಕಾಲ ರಚನೆ ಮತ್ತು ಜಾರಿಯಾಗಲಿಲ್ಲ ಯಾಕೆ? ಇದು ಒಂದು ದೊಡ್ಡ ದುರಂತ ಕತೆ. ಹಿಂದುಳಿದ ವರ್ಗಗಳ ಮೀಸಲಾತಿ ಇಲ್ಲಿಂದ ಶುರು ಮಾಡ್ತೀನಿ ಮುಂದಕ್ಕೆ. ಮುಂದಿನ ವಿಡಿಯೋದಲ್ಲಿ ಹಿಂದುಳಿದ ವರ್ಗಗಳಿಗೆ ಮೀಸಲಾತಿಗೋಸ್ಕರ ನಡೆದಂಥ ಹೋರಾಟಗಳೇನು, ಅದು ಯಾವ ರೀತಿ ದಿಕ್ ತಪ್ಪಿಸ್ಬಿಟ್ರು ಇಲ್ಲಿನ ಮನುವಾದಿಗಳು ಮತ್ತೆ ಅನ್ನುವಂಥ ದುರಂತ ಕಥೆಗಳನ್ನ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಅಲ್ಲಿ ತನಕ ಈ ನನ್ನ ಹಳೆಯ ವಿಡಿಯೋಗಳನ್ನೆಲ್ಲ ನೋಡಿಲ್ಲ ಅಂದರೆ ನೋಡ್ತಾ ಇರಿ. Keep watching please. ನಮಸ್ಕಾರ. ನಿಮ್ಮ ಸಪೋರ್ಟ್ ಇರಲಿ.